ಬರೀ ಯಾರ್ದಣ್ಣ?
ಏನ್ ಮಾಡ್ತಿದ್ರ ಯಜಮಾನ್ರೆ ನೀವು?
ಯೂಟ್ಯೂಬ್.
ನೀವು ಬ್ಲಾಗರ?
ಹಾಂ, ನಿಮ್ದಣ್ಣ?
ಹಾಂ, ನಮ್ಮದೇ ಅಣ್ಣ.
ಏನು ಹೇಳ್ತಿದ್ರ?
ಇದು 65 ಹೇಳ್ತಾ ಇದ್ದೀನಿ.
65.
ಹಾಂ,
ಎಷ್ಟು ವರ್ಷದಿದು?
ಇದು ಒಂದು ವರ್ಷದ ಮೇಲೆ 2 ತಿಂಗಳದ್ದು, 14 ತಿಂಗಳು, 14 ತಿಂಗಳು.
ಒಂದು ವರ್ಷದ ಮೇಲೆ 14 ತಿಂಗಳು. ಹಸುಗಳಿಗೆ ಬಿಟ್ಟಿದ್ರಾ?
ಹಾಂ, ಬಿಟ್ಟಿದ್ದೀವಿ.
ಎಷ್ಟು ಹಸಿಗೆ ಬಿಟ್ಟಿದ್ದೀರಾ?
ಆಲೇ ಒಂದು 15 ಹಸಿ ಬಿಟ್ಟಿದ್ದೀವಿ.
15 ಹಸಿಗೆ ಬಿಟ್ಟಿದ್ದೀರಾ?
ಈಗ ಹೊಸ್ದಾಗ್ ಬಿಡ್ತಾವ್ರೆ.
ಒಂದು ಹಸಿಗೆ ಏನು ಮಾಡಿ ಚಾರ್ಜ್ ಮಾಡಿದ್ರಾ?
700.
700 ರೂಪಾಯಿ. ನೀವೆಲ್ಲಿ ತಂದಿದ್ರಿ ಇದು?
ನಾವಲ್ಲಿ ಮಾಗಡಿಲಿ
ಮಾಗಡಿಲಿ ತಂದಿದ್ರಿ. ಹಾಂ ಹಾಂ.
ಕರಿಮಲ್ ತಂದಿದ್ದು.
ಏನಿದ್ರು ವಿಶೇಷತೆ?
ವಿಶೇಷ ಏನಿಲ್ಲ, ಒಳ್ಳೆ ಜಾತಿ ಕುಲ, ಒಳ್ಳೆ ಜಾತಿಲದೆ, ಒಳ್ಳೆ ಆರ್ತದ ಹಸಿಗೆಲ್ಲ ಚೆನ್ನಾಗಿ, ಒಳ್ಳೆ ಕರ ಬಿಡ್ತಾವೆ, ಚೆನ್ನಾಗಿ ಕರ ಬಿಡ್ತವೆ.
ಹಾಂ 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 ಹಾಂ. ಒಳ್ಳೆ ಕರ ಬರ್ತವೆ.
ಹ್ಞೂ, ನಮ್ಮ ಹೆಸರು ಕೆಂಪರಾಜು ಅಂತ.
ನಿಮ್ಮ ಹೆಸರು? ಕೆಂಪರಾಜು.
ಹ್ಞೂ, ನಮ್ದೆಲ್ಲ ಹದ್ದಿನ ಹತ್ರ ಬೆಟ್ಟದ ಕೋಟೆ.
ಯಾವೂರನ್ರಿ? ಬೆಟ್ಟದ ಕೋಟೆ ಹದ್ದಿನಕಲ್ಲು. ಹಾಂ ಹಾಂ.
ಹ್ಞೂ, ಬರ್ತದೆ.
ಯಾರ ಮನೆ ಇವು?
ನಮ್ಮ ಕಣಪ್ಪ, ನಾವು 1.20 ಹೇಳ್ತಾ ಇದ್ದೇವೆ.
ಏನು ಹೇಳಿದ್ರ? 1.20 ಹೇಳಿದ್ರ.
ನಾವು 1.20 ಹೇಳಿದ್ದೇವೆ.
ಯಾವೂರು?
ಹೆಬ್ಬೂರು ಇಲ್ಲೇ.
ಹೆಬ್ಬೂರು. ಅವು ನಿಮ್ಮವ?
ಅವು ನಮ್ಮವು ಸರ್.
ನಿಮ್ಮವ?
ಹಾಂ, ಅವು 65 ಹೇಳ್ತೀನಿ ಸರ್.
ಅವಕ್ಕೆ ಏನು ಹೇಳಿದ್ರ? 65. ಇವ?
ಇವು 90 ಹೇಳ್ತೀನಿ.
90. ಇವ?
ಅವು 75 ಹೇಳ್ತೀನಿ.
75.
ಹಾಂ, ಬರ್ಗೂರು ಸರ್.
ಯಾವೂರು? ಬರ್ಗೂರು.
ಹಾಂ, ಹನುಮಂತರಾಯಪ್ಪ ಸರ್.
ಹಾಂ ಹಾಂ. ನಿಮ್ಮ ಹೆಸರು? ಹನುಮಂತರಾಯಪ್ಪ.
ಹಾಂ.
ನಿಮ್ದ ಏನು ಹೇಳ್ತಿದ್ರ? 36. ಯಾವ ತಳಿದು? ಸೀಮೆ ಹಸುನಾ?
ಹಸು.
ಹೋರಿನಾ?
ಹಸು.
ಹಸು.
ಹಸು ಸ್ವಾಮಿ, ಸೀಮೆ ಹಸು 36,000 ಇದು.
ಸೀಮೆ ಹಸು 36,000 ಹೇಳ್ತಿದ್ರ.
ಹಾಂ,
ಇವ್ಯಾರವು?
ಹೂ ಬೇರೆ ಇರವು.
ಬೇರೆರವು.
ನಿಮ್ದೇನ ಸರ್?
ನಿಮ್ಮವ ಏನು ಹೇಳಿದ್ರ?
68.
68. ಆ ಕಡೆವು 58, ಇವು 68 ಹೋರಿಗಳು. ಇವು ನಿಮ್ಮವ?
ಹಾಂ, ಅವು 85.
ಇವಕ್ಕೇನು ಹೇಳಿದ್ರ? 85. ಆ ಕಡೆವು ನಿಮ್ಮವಲ್ಲ.
ನಮ್ಮಲ್ಲ.
ಯಾವ ಊರು ನಿಮ್ಮದು? ನಿಮ್ದು ಯಾವೂರು?
ಮಧುಗಿರಿ.
ಮಧುಗಿರಿ. ಮಧುಗಿರಿ ಹತ್ರ ಟೌನ್ ಯಾವುದು?
ಆ ಪಕ್ಕಹಳ್ಳಿ.
ಯಾವುದು?
ಮಿಡ್ತ್ರಳ್ಳಿ.
ಮಿಡ್ತರಹಳ್ಳಿ. ನಿಮ್ಮ ಹೆಸರು?
ದೇವರಾಜು.
ದೇವರಾಜು. ಫೋನ್ ನಂಬರ್ ಹೇಳಿ.
9449 46 32 93.
ಹಾಂ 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 ಅಲ್ವಾ?
ಅಲ್ಲ ಅಣ್ಣ, ಯಾವ ಚಾನಲ್ಲು?
Karunada creation.
ಯಾರವಣ ಇವು? ಯಾರವು? ಏನ್ ಹೇಳಿದ್ದೆ?
ಒಂದೇ ಬರ್ತಾನೆ ಅಣ್ಣ, 5,000 ಕೊಟ್ಟು ಹೋದನು ಬಿಡ್ತಾರ ಅಣ್ಣ. ಈಗ ನೀನ್ 5,000 ಕೊಟ್ಟೋದೈತಿ, ಬರ್ಲಿಲ್ಲ ಹಂಗಿರ್ತೀಯಾ?
ಓ, ಅಲ್ಲಿ ಯಾರು ತಂದು ಕೊಟ್ರು?
ನಿಮ್ಮವ ಅಲ್ವಾ?
ಎಲ್ಲ ವಿಡಿಯೋ ಮಾಡಿ TV9 ಹಾಕದ.
ಇವು ನಿಮ್ಮವ?
ಹಾಂ.
ಏನು ಹೇಳಿದ್ರ?
42, 1 ಲಕ್ಷದ.
42, 1,42,000.
ಹ್ಞೂ.
ಆ ಕಡೆ ನಿಮ್ಮವ?
ಅವು 45 ಹೇಳ್ತಾವ್ರಿ.
45, ಲಕ್ಷದ 45.
ಎಲ್ಲ ವಿಡಿಯೋ ಮಾಡಿ ಇದು ಮಾಡೋದಾ TV9ಗೆ?
ಇವು ನಿಮ್ಮವ?
ಆದವನರು. ಯಾರ ವಸ್ತುಗಳು?
ನಿಮ್ಮವರಣ್ಣ ಏನು ಹೇಳಿದ್ರ?
1.20.
1.20. ಇವು?
1.10.
1.10. ಇವು ನಿಮ್ಮವ?
ಹಾಂ.
ಇವಕ್ಕೆ ಹೇಳಿದ್ರ?
65.
ಅದು?
55.
ಇವತ್ತು ಇವು?
55.
55. ಯಾವೂರು?
ನಾಗಮಂಗಲ.
ನಾಗಮಂಗ್ಲ.
ಹಾಂ ಹಾಂ.
ಅವು ನಿಮ್ಮವ?
ಹಾಂ.
ಇವಕ್ಕೇನು ಹೇಳಿದ್ರ?
75.
75. ಇವು?
2.5.
2.5.
ಯಾವ ಎರಡೂವರೆ ಅಂದ್ರೆ? ಇವ ಇವು ಎರಡೂವರೆ.
ನಿಮ್ಮವರಣ್ಣ ಏನು ಹೇಳಿದ್ರ?
55,000 ಹೇಳ್ತೀವಿ.
55. ಇವಕ್ಕೆ?
ಅವ 55.
ಇವು 55? ಇದು ಹಸುನಾ?
ಹಸು ಹಸು.
ಹಸುಗೆ ಏನು ಹೇಳಿದ್ರ?
ಜೊತೆ ಇವು.
ಜೊತೆನಾ? 55. ಯಾವೂರು?
ಇಲ್ಲ, ಕಣ್ಣೂರು.
ನಿಮ್ಮವಣ್ಣ ಏನು ಹೇಳಿದ್ರ? ಇವ 1.25, ಇವ 1.65. ಅದು ಒಂಟಿ?
ಅದು ಒಂಟಿ 62.
62. ಯಾವೂರು?
ಮೋಟ್ಕನಹಳ್ಳಿ.
ಮೋಟ್ಗಾನಹಳ್ಳಿ.
ಇವೇನಾಗವೆ? ಇವ ಇವ
ನಿಮ್ದಾ? ಏನು ಹೇಳ್ತಿದ್ರ?
ಇದು 65,000 ಹೇಳ್ತೀನಿ.
65,000.
ಹ್ಞೂ.
ಯಾವ ತಳಿ ಇದು?
ಗೀರು.
ಗೀರ್ ತಳಿ.
ಹ್ಞೂ.
ಹಾಂ ಹಾಂ. ಯಾವ ಊರ್ದಿದು?
ಹೊನ್ನುಡಿಕೆ.
ಹೊನ್ನುಡಿಕೆ. ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ, ನಾಯಿಮರಿ ಫಾರಮ್ನವರು.
ನಾಯಿ ಮರಿ ಫಾರಮ್ ಮಾಡಿದ್ರಾ?
ಹ್ಞೂ, ನಾಯಿಮರಿಗಳೆಲ್ಲ ಮಾರಾಟ ಮಾಡ್ತೀವಿ.
ನಾಯಿ ಮರಿ ಮಾರಾಟ ಮಾಡ್ತೀರಾ?
ಹ್ಞೂ.
ಚಂದ್ರಶೇಖರ್ ಅಂತ, ಹೊನ್ನುಡಿಕೆ.
ಹಾಂ ಹಾಂ.
ಹಸುಗಳಿಗೆ ಬಿಟ್ಟಿದ್ರ ಅವರಿನ?
ಇನ್ನೂ ಇಲ್ಲ, ಇವಾಗ ಸ್ಟಾರ್ಟ್ ಮಾಡೋಕು.
ಈಗ ಸ್ಟಾರ್ಟ್ ಮಾಡಿದ್ರ?
ಇನ್ನೂ ಅಲ್ಲೂ ಇದಾಗಿಲ್ಲ.
ಎಲ್ಲಿ ತಗೊಂಬಂದಿದ್ರಿ?
ಇದು ನಮ್ಮ ಹತ್ರನೇ.
ನಿಮ್ಮನೆಲ್ಲೇ ಹುಟ್ಟಿತ್ತು. ಇದ್ರ ತಾಯಿ ಐತೆ.
ಹ್ಞೂ.
ಹಾಂ ಹಾಂ. ನಾಯಿ ಮರಿ ಫಾರಮ್ ಮಾಡಿದ್ರ?
ಹಾಂ, ನಾಯಿಮರಿ ಕೆನಲ್ ಐತೆ.
ಎಷ್ಟಿದಾವೆ ನಾಯಿ ಮರಿ?
ನಮ್ಮ ಹತ್ರ ಎಲ್ಲ ಒಂದು 30 ನಾಯಿ ಐತೆ.
30 ಇದೆ. ಹೊನ್ನುಡ್ಕೆನ ಅಲ್ಲಿ?
ಹೊನ್ನುಡಿಕೆ, ಹೊನ್ನುಡಿಕೆ ಟೌನೇ.
ಟೌನೇ. ನಿಮ್ಮ ಫೋನ್ ನಂಬರ್ ಹೇಳಿ.
9880 33 4957.
ಹಾಂ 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 ಹಾಂ
ಹೊಸ ಕರ ಎಲ್ಲ ನೋಡ್ಕೊಳೋದು ಅವರೇ.
ಹಾಂ ಹಾಂ. ಇವರಾ?
ಹಾಂ, ಎಲ್ಲ ನೋಡ್ಕೊಳೋದೆಲ್ಲ ಅವರೇ.
ಇವ್ರು ನೋಡ್ಕೊಂತಾರೆ.
ನಾಯ್ದು ದನಗಳ್ದು ಎಲ್ಲ ಏನಿದ್ರು ಅವರೇ ನೋಡ್ಕೊಳೋದೆ.
ಹಾಂ ಹಾಂ. ನಿಮ್ಮ ಹೆಸರು?
ಶಿವಾಜಿ.
ಶಿವಾಜಿ.
ಹ್ಞೂ.
ಇವು ನಿಮ್ಮವ?
ಇಲ್ಲ, ಅದು ಬೇರೆ ಇರ್ತದೆ.
ಬೇರೆ ಯಾರ್ದು?
ನಮ್ಮದು ಹಸುಗಳೆಲ್ಲ ತಗೊಂಬರೋದು ಮಾರೋದು ಇದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಹೊಸಗಳು ತಗೊಂಬರೋದು ಮಾರೋದು ಹಿಂಗೆ.
ಹಾಂ.
ಎಲ್ಲಿ? ಯಾರವಣ? ಯಾರವು? ಏನು ಹೇಳಿದ್ರ?
1.75.
1.75. ಎರಡಲ್ಲ? ಯಾವೂರು?
ಇಲ್ಲಿ ಕಲ್ಪಾಳ್ಯ.
ಕಲ್ಪಾಳ್ಯ. ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣರು. ಇವ್ಯಾರವು? ಇವು ರಾಮಣ್ಣರವೇ. ಇವಕ್ಕೆ ಹೇಳಿದ್ರ?
ಅವು 1.95.
1.95. ಎರಡಲ್ಲು.
ನಾಲ್ಕಲ್ಲಿ ನಾಲ್ಕಲ್ಲಿ. ನಾವು ಈ ಬಾಳೆ.